ದೇವಸ್ಥಾನಕ್ಕೆ ಬಂದಿದ್ದ ತಕ್ಷಣ ಮಾಮೂಲಿಯಾಗಿ ದೇವರಿಗೆ ಕೈ ಮುಗಿದು ಬರಿಬೇಕು ಅಂದ್ಕೊಂಡೆ, ಆದರೆ ಬರೆಯೋಕ್ಕಾಗಿಲ್ಲ. ಜೀವನದಲ್ಲಿ ಹಾಗೆ ಅಲ್ವಾ, ಏನಾದರೂ ಶುರು ಮಾಡಬೇಕು ಅಂದಾಗ ಅಡೆ ತಡೆ ಇದ್ದೇ ಇರುತ್ತೆ. ಹಾಗಾಗಿ ನಾವು ಬೇಜಾರು ಮಾಡಿಕೊಳ್ಳದೆ ಬೇಕಿರೋದನ್ನು ಹುಡುಕಾಡಿ ತಡ್ಕಾಡಿ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ದೇವರೇ ತಪ್ಪಿದ್ದರೆ ಕ್ಷಮಿಸು ಅಂತ ಹೇಳಿ ಈ ಖಾಲಿ ಜೀವನ ಅನ್ನೋ ಹಾಳೆ ಮೇಲೆ ಪ್ರಯತ್ನ ಅನ್ನೋ ಲೇಖನಿ ಹಿಡಿದು ನಂಬಿಕೆ ಅನ್ನೋ ಅಕ್ಷರ ಮೂಡಿತು. ಅದೇ ಶ್ರೀರಾಮ. ಶ್ರೀರಾಮ ಜಯರಾಮ ಜಯ ಜಯ ರಾಮ ಬರೆಯೋಕೆ ಶುರು ಮಾಡಿದೆ. ಬರೀತಾ ಬರೀತಾ ಎಷ್ಟೋ ಸಾಲುಗಳು ಬರೆದೆ. ಅದೇ ಸಮಯಕ್ಕೆ ಮಂಗಳಾರತಿ ಕೂಡ ಶುರುವಾಯಿತು. ಎದುರಿನಲ್ಲಿ ಶ್ರೀರಾಮರು ಕೂಡ ಇದ್ದರು. ಅವರಿಗೆ ಹಾಗೆ ಹನುಮಂತನಿಗೂ ಕೈ ಮುಗಿದು, ಸ್ವಾಮಿ, ಶ್ರೀರಾಮನಾಮ ಬರೆಯೋರು, ಶ್ರೀರಾಮನಾಮ ಹಾಡೋರು ಹಾಗೂ ಶ್ರೀರಾಮನಾಮ ಜಪ ಮಾಡೋರಿಗೆ ನಿನ್ನ ಕೃಪೆ, ಅನುಗ್ರಹ, ಆಶೀರ್ವಾದ ಇರಲಿ ಅಂತ ಬೇಡ್ಕೊಂಡೆ. ಜೈ ಶ್ರೀರಾಮ್, ಜೈ ಹನುಮಾನ್.